ಜೀವನದ ಹೊರೆಗಳಿಂದ ಮುಕ್ತಿ, ಯೇಸುವಿನ ಕರೆ ಮತ್ತು ವಿಶ್ರಾಂತಿ. ನಮಸ್ಕಾರ ಸ್ನೇಹಿತರೆ, ಇಂದಿನ ಧಾವಂತದ ಜಗತ್ತಿನಲ್ಲಿ ನಾವೆಲ್ಲರೂ ಯಾವುದೋ ಒಂದು ರೀತಿಯ ಹೊರೆಯನ್ನು ಹೊತ್ತು ಸಾಗುತ್ತಿದ್ದೇವೆ. ಕೆಲವರಿಗೆ ಕೆಲಸದ ಒತ್ತಡ, ಇನ್ನು ಕೆಲವರಿಗೆ ಸಾಲದ ಬಾಧೆ, ಮತ್ತೆ ಕೆಲವರಿಗೆ ಮನಸ್ಸಿನ ಆತಂಕ ಅಥವಾ ಸಂಬಂಧಗಳಲ್ಲಿನ ಬಿರುಕು. ಇನ್ನು ಸಾಕು ಅನ್ನಿಸುವ ಮಟ್ಟಕ್ಕೆ ನಾವು ಸುಸ್ತಾಗಿರುತ್ತೇವೆ. ಇಂತಹ ಸಮಯದಲ್ಲಿ ಒಂದು ಮಧುರವಾದ ಧ್ವನಿ ನಮ್ಮನ್ನು ಕರೆಯುತ್ತಿದೆ. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ಈ ಮಾತುಗಳನ್ನು ಹೇಳಿದವರು ಯೇಸು ಕ್ರಿಸ್ತರು. ನಾವು ಈ ವಚನದ ಆಳವಾದ ಅರ್ಥವನ್ನು ಮತ್ತು ಇದು ನಮ್ಮ ದೈನಂದಿನ ಜೀವನಕ್ಕೆ ಹೇಗೆ ಶಾಂತಿಯನ್ನು ತರುತ್ತದೆ ಎಂಬುದನ್ನು ತಿಳಿಯೋಣ. ಕೊನೆಯವರೆಗೂ ಜೊತೆಗಿರಿ. ಜೀವನದ ಭಾರ ಮತ್ತು ನಮ್ಮ ಅಸಹಾಯಕತೆ. ಮೊದಲನೆಯದಾಗಿ, ಯೇಸು ಯಾರನ್ನು ಕರೆಯುತ್ತಿದ್ದಾರೆ? ಕಷ್ಟಪಡುವವರನ್ನು ಮತ್ತು ಹೊರೆ ಹೊತ್ತವರನ್ನು. ನಾವೆಲ್ಲರೂ ಯಾವುದೋ ಒಂದು ರೀತಿಯ ಗುಲಾಮಗಿರಿಯಲ್ಲಿ ಸಿಲುಕಿದ್ದೇವೆ. ತಪ್ಪುಗಳ ಪಶ್ಚಾತ್ತಾಪ ಇರಬಹುದು ಅಥವಾ ಜೀವನದಲ್ಲಿ ಗೆಲ್ಲಲೇಬೇಕು ಎಂಬ ಅತಿಯಾದ ಹಂಬಲವಿರಬಹುದು. ಈ ಭಾರ ನಮ್ಮನ್ನು ಒಳಗಿನಿಂದ ಕುಗ್ಗಿಸುತ್ತದೆ. ನಾವು ವಿಶ್ರಾಂತಿಗಾಗಿ ಪ್ರವಾಸ ಹೋಗುತ್ತೇವೆ, ಹವ್ಯಾಸಗಳಲ್ಲಿ ತೊಡಗಿಕೊಳ್ಳುತ್ತೇವೆ, ಆದರೆ ಆತ್ಮಕ್ಕೆ ಮಾತ್ರ ಶಾಂತಿ ಸಿಗುವುದಿಲ್ಲ. ಯಾಕೆ ಗೊತ್ತಾ? ಏಕೆಂದರೆ ನಮ್ಮ ಹೊರೆ ಕೇವಲ ದೈಹಿಕವಲ್ಲ, ಅದು ಆಧ್ಯಾತ್ಮಿಕ ಮತ್ತು ಮಾನಸಿಕವಾದದ್ದು. ನನ್ನ ಬಳಿಗೆ ಬನ್ನಿರಿ ಒಂದು ಪ್ರೀತಿಯ ಆಹ್ವಾನ. ಯೇಸು ಸ್ವಾಮಿ ಪರಿಹಾರ ಕಂಡುಕೊಳ್ಳಿ ಎಂದು ಹೇಳುತ್ತಿಲ್ಲ, ಬದಲಾಗಿ ನನ್ನ ಬಳಿಗೆ ಬನ್ನಿರಿ ಎನ್ನುತ್ತಿದ್ದಾರೆ. ಇಲ್ಲಿ ಪರಿಹಾರ ಒಂದು ವಸ್ತುವಲ್ಲ, ಒಬ್ಬ ವ್ಯಕ್ತಿ. ನಾವು ನಮ್ಮ ಕಷ್ಟಗಳೊಂದಿಗೆ ಮನುಷ್ಯರ ಬಳಿ ಹೋದರೆ ಅವರು ನಮ್ಮನ್ನು ನೋಡಿ ಅನುಕಂಪ ತೋರಬಹುದು ಅಥವಾ ಟೀಕಿಸಬಹುದು. ಆದರೆ ಯೇಸುವಿನ ಬಳಿ ಹೋದರೆ ಅವರು ನಮಗೆ ವಿಶ್ರಾಂತಿ ನೀಡುವ ಭರವಸೆ ಕೊಡುತ್ತಾರೆ. ಈ ವಿಶ್ರಾಂತಿ ಎಂದರೆ ಕೆಲಸ ಮಾಡದೆ ಸುಮ್ಮನೆ ಕೂರುವುದಲ್ಲ, ಬದಲಾಗಿ ಬಿರುಗಾಳಿಯ ನಡುವೆಯೂ ಮನಸ್ಸಿನಲ್ಲಿ ಇರುವ ಸ್ಥಿರವಾದ ಶಾಂತಿ. ಸಾತ್ವಿಕತೆ ಮತ್ತು ದೀನ ಮನಸ್ಸು. ಯೇಸು ತನ್ನ ಬಗ್ಗೆ ಒಂದು ಮಾತನ್ನು ಹೇಳುತ್ತಾರೆ, ನಾನು ಸಾತ್ವಿಕನೂ ದೀನ ಮನಸ್ಸುಳ್ಳವನೂ ಆಗಿದ್ದೇನೆ. ದೇವಕುಮಾರನಾಗಿದ್ದರೂ ಅವರು ಅಹಂಕಾರಿಯಲ್ಲ. ಅವರು ನಮಗೆ ಕಲಿಸುವುದು ದೀನತೆಯನ್ನು. ನಮ್ಮ ಅಹಂಕಾರವೇ ಅರ್ಧದಷ್ಟು ಕಷ್ಟಗಳಿಗೆ ಕಾರಣವಾಗು ವಾಗಿರುತ್ತದೆ. ನಾನು ದೊಡ್ಡವನು, ನಾನೇ ಎಲ್ಲವನ್ನೂ ಮಾಡಬಲ್ಲೆ ಎಂಬ ಹಠ ನಮ್ಮನ್ನು ಸುಸ್ತಾಗಿಸುತ್ತದೆ. ಯಾವಾಗ ನಾವು ಯೇಸುವಿನಂತೆ ದೀನರಾಗಿರುತ್ತೇವೋ ಆಗ ನಮ್ಮ ಅರ್ಧ ಅರ್ಧದಷ್ಟು ಮಾನಸಿಕ ಹೊರೆ ತಾನಾಗಿಯೇ ಇಳಿಯುತ್ತದೆ. ಯೇಸುವಿನ ನೊಗ ಮತ್ತು ಕಲಿಯುವಿಕೆ. ಈಗ ಅತಿ ಮುಖ್ಯ ಭಾಗಕ್ಕೆ ಬರೋಣ. ಯೇಸು ಹೇಳುತ್ತಾರೆ, ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ. ನೊಗ ಎಂದರೆ ಎತ್ತುಗಳ ಹೆಗಲ ಮೇಲೆ ಇಡುವ ಮರದ ಚೌಕಟ್ಟು. ಸಾಮಾನ್ಯವಾಗಿ ಅದು ಭಾರ ಎನಿಸುತ್ತದೆ. ಆದರೆ ಯೇಸು ಹೇಳುತ್ತಿರುವುದು ಜೊತೆಗೂಡುವಿಕೆಯ ಬಗ್ಗೆ. ಹಳೆಯ ಕಾಲದಲ್ಲಿ ಅನುಭವವಿರುವ ಹಿರಿಯ ಎತ್ತಿನ ಜೊತೆಗೆ ಹೊಸ ಎತ್ತನ್ನು ನೊಗಕ್ಕೆ ಕಟ್ಟುತ್ತಿದ್ದರು. ಆಗ ಹಿರಿಯ ಎತ್ತು ಹೆಚ್ಚು ಭಾರವನ್ನು ಎಳೆಯುತ್ತಿತ್ತು. ಕಿರಿಯ ಎತ್ತು ಕೇವಲ ಅದರ ಜೊತೆ ಹೆಜ್ಜೆ ಹಾಕುತ್ತಾ ಕೆಲಸ ಕಲಿಯುತ್ತಿತ್ತು. ಯೇಸು ಕೂಡ ಇದನ್ನೇ ಹೇಳುತ್ತಿದ್ದಾರೆ. ನೀವು ಒಬ್ಬರೇ ಜೀವನದ ಭಾರ ಎಳೆಯಬೇಡಿ, ನನ್ನ ಜೊತೆ ನೊಗಕ್ಕೆ ಸಿಲುಕಿ. ಭಾರವನ್ನೆಲ್ಲ ನಾನು ಹೊರುತ್ತೇನೆ, ನೀವು ಕೇವಲ ನನ್ನನ್ನು ಹಿಂಬಾಲಿಸುವುದನ್ನು ಕಲಿತುಕೊಳ್ಳಿ. ಮೃದುವಾದ ನೊಗ, ಹಗುರವಾದ ಹೊರೆ. ಲೋಕದ ನಿಯಮಗಳು ಕಠಿಣವಾಗಿರುತ್ತವೆ. ನಾವೇನಾದರೂ ಸಾಧಿಸದಿದ್ದರೆ ಜಗತ್ತು ನಮ್ಮನ್ನು ತಿರಸ್ಕರಿಸುತ್ತದೆ. ಆದರೆ ಯೇಸು ಹೇಳುತ್ತಾರೆ, ನನ್ನ ನೊಗವು ಮೃದುವಾದುದು, ನನ್ನ ಹೊರೆಯು ಹಗುರವಾದುದು. ಇದರ ಅರ್ಥ ಯೇಸುವಿನ ಪ್ರೀತಿಯಲ್ಲಿ ನಮಗೆ ದಂಡನೆ ಇಲ್ಲ, ಬದಲಾಗಿ ಕ್ಷಮೆ ಇದೆ. ಅಲ್ಲಿ ಭಯವಿಲ್ಲ, ಭರವಸೆ ಇದೆ. ಅವರ ಮಾರ್ಗದಲ್ಲಿ ನಡೆದಾಗ ಜೀವನದ ಸವಾಲುಗಳು ಕಷ್ಟವೆನಿಸುವುದಿಲ್ಲ, ಏಕೆಂದರೆ ನಮ್ಮ ಜೊತೆ ಸ್ವತಃ ಯೇಸು ಇರುತ್ತಾರೆ. ಗೆಳೆಯರೇ, ನಿಮ್ಮ ಜೀವನ ಇಂದು ಹೇಗಿದೆ? ತುಂಬ ಸುಸ್ತಾಗಿದ್ದೀರಾ? ಕಣ್ಣೀರು ಹಾಕುತ್ತಿದ್ದೀರಾ? ನೆನಪಿರಲಿ, ಆತನು ನಿಮ್ಮನ್ನು ಕರೆಯುತ್ತಿದ್ದಾನೆ. ಆತನ ಬಳಿ ನಿಮ್ಮ ಎಲ್ಲ ಭಾರವನ್ನು ಒಪ್ಪಿಸಿಕೊಡಿ. ಆತನು ಕೊಡುವ ಆ ಅದ್ಭುತ ವಿಶ್ರಾಂತಿಯನ್ನು ಅನುಭವಿಸಿ. ಒಂದು ಸಣ್ಣ ಪ್ರಾರ್ಥನೆಯೊಂದಿಗೆ ಈ ವಿಡಿಯೋ ಮುಗಿಸೋಣ. ಪರಲೋಕದ ತಂದೆ, ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರ ಭಾರವನ್ನು ನೀನು ಇಳಿಸು. ಅವರಿಗೆ ನಿನ್ನ ಶಾಂತಿಯನ್ನು ನೀಡು. ನಿನ್ನ ಮೃದುವಾದ ನೊಗದಡಿಯಲ್ಲಿ ನಡೆಯಲು ನಮಗೆ ಕಲಿಸಿಕೊಡು. ಆಮೇನ್. ಈ ಸಂದೇಶ ನಿಮಗೆ ಇಷ್ಟವಾದರೆ ಕಷ್ಟದಲ್ಲಿರುವ ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಂದನೆಗಳು.